Hi guys, welcome back to Manjula Sanjay YouTube channel. ಇದು ಬಂದು ಬುಧವಾರದ ವ್ಲಾಗು. ಬುಧವಾರ ಸೊ ರಥ ಸಪ್ತಮಿ ಹಬ್ಬ ಇದೆ. ಸೊ ಇದು ಸೂರ್ಯವಂಶದವರು ಜಾಸ್ತಿ ತುಂಬ ಗ್ರ್ಯಾಂಡಾಗಿ ಮಾಡುವಂತಹ ಹಬ್ಬ. ಬಟ್ ನಾವು ಕೂಡ ಮನೆಯಲ್ಲಿ ಪೂಜೆ ಪುರಸ್ಕಾರ ಅಂತೂ ಮಾಡೇ ಮಾಡ್ತೀವಿ. ಇವತ್ತು ರಥ ಸಪ್ತಮಿ ಆದ್ದರಿಂದ ರಥ ಸಪ್ತಮಿಗೆ ಸಂಬಂಧಪಟ್ಟಾಗಿ ಒಂದು ರಂಗೋಲಿ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೀನಿ. ಸೊ ನಾನು ಪ್ರತಿ ವರ್ಷ ಈ ಥರ ರಥದ ಒಂದು ರಂಗೋಲಿನ ಬಿಡ್ತೀನಿ. ಸೊ ಬೇರೆಯವರು ಬಿಡೋರು ಸೂರ್ಯಂದು ಹೆಚ್ಚು ರಂಗೋಲಿ ಕೂಡ ಬಿಡ್ತಾರೆ. ಹೆಚ್ಚು ನಮ್ಮ ರೋಡಲ್ಲೂ ಕೂಡ ಸೂರ್ಯಂದು ರಂಗೋಲಿಗಳನ್ನ ಬಿಟ್ಟಿದ್ರು. ಬಟ್ ನಾನು ರಥದ ರಂಗೋಲಿನ ಬಿಟ್ಟಿದ್ದೀನಿ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಬಂದು ನನ್ನ ಮಗಳು ಸ್ನಾನಕ್ಕೆ ನಮಗೆಲ್ಲರಿಗೂ ಅಂತೇಳಿ ನೆನ್ನೆನೇ ಹೆಕ್ಕದ ಎಲೆನ ತಂದಿಟ್ಟಿದ್ವಿ. ಇದು ಒಬ್ಬೊಬ್ಬರಿಗೆ ಐದೈದು ಎಲೆನ ಯೂಸ್ ಮಾಡಿ ಸ್ನಾನ ಮಾಡಬೇಕು. ಐದು ಎಲೆನೂ ತಲೆ ಮೇಲೆ ಇಟ್ಕೊಂಡು ಅದ್ರ ಮೇಲಿಂದ ನೀರನ್ನ ತಲೆ ಮೇಲಿಂದ ಹಾಕ್ಕೋಬೇಕು. ಸೊ ಅದೇ ಥರ ಮನೇಲಿ ಎಲ್ಲರೂ ಕೂಡ ಸ್ನಾನ ಮಾಡಿದ್ದು. ಇನ್ನು ಸ್ನಾನ ಆಯಿತು, ತಿಂಡಿ ಆಯಿತು, ಪೂಜೆ ಆಯಿತು. ಇನ್ನು ಆಫೀಸಿಗೆ ಹೋಗಬೇಕಿತ್ತು. ಇವತ್ತು ರಥಸಪ್ತಮಿ ಆದ್ದರಿಂದ ಕೆಲವರು ದೇವಸ್ಥಾನಕ್ಕೆ ಹೋಗೋರು ಹೋಗ್ತಾರೆ. ಸೊ ನನಗೇನೋ ಇವತ್ತೇನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆ ಮುಗಿಸಿ ಇನ್ನು ನಾನು ಆಫೀಸಿಗೆ ರೆಡಿ ಆಗಬೇಕಿತ್ತು, ಸ್ವಲ್ಪ ಫಾಲೋಅಪಿಂಗ್ ಇತ್ತು. ಸೊ ಹಾಗಾಗಿ ಆಫೀಸಿಗೆ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಇನ್ನು ಆಫೀಸ್ಗೆ ಅಂತೇಳಿ ಹೊರಟೆ. ಅಲ್ಲಿ ಇವತ್ತಿಂದ ಹೊಸ ಬ್ಯಾಚ್ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು, ಯಾಕೆಂದರೆ ನಿನ್ನೆ ತಾನೇ ಎಲ್ಲ ಸೆಮಿನಾರ್ ಮಾಡಿದ್ವಿ. ಸೊ ನೋಡೋಣ ಎಷ್ಟು ಜನ ಬಂದಿದ್ದಾರೆ ಅಂತ ಅಂದ್ಕೊಂಡೆ. ಸೊ ಏಳರಿಂದ ಎಂಟು ಜನ ಬಂದಿದ್ದಾರೆ. ಇನ್ನು ಎಕ್ಸ್ಪೆಕ್ಟೇಷನ್ ತುಂಬ ಇದೆ. ಅಟ್ಲೀಸ್ಟ್ ಒಂದು ತರ್ಟಿ ಮೆಂಬರ್ಸ್ವರೆಗೂ ಬಂದರೆ ಸೊ ಈ ಒಂದು ನಮ್ಮ ಒಂದು ಕ್ಲಾಸ್ ಸೆಕ್ಷನ್ಸ್ ಏನಿರುತ್ತೆ ಚೆನ್ನಾಗಿ ನಡೆಯುತ್ತೆ. ಸೊ ಕಡಿಮೆ ಜನ ಬಂದರೆ ಬೋರಿಂಗ್ ಆಗಿರುತ್ತೆ. ಸೊ ನೋಡೋಣ, ಇನ್ನೂ ಟೈಮ್ ಇದೆ, ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ಫಾಲೋಅಪ್ ಮಾಡೋದು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬರ್ತಾ ಇದ್ದಾರೆ, ಫಿಫ್ಟೀನ್ ಟ್ವೆಂಟಿ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ಸೊ ಒಂದು ತರ್ಟಿ ಮೆಂಬರ್ಸ್ ಬಂದರೆ ಫುಲ್ ಖುಷಿಯಾಗಿ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಲೆವೆನ್ ಲೆವೆನ್ ಫಿಫ್ಟೀನ್ವರೆಗೂ ವೇಟ್ ಮಾಡೋಣ ಅಂತೇಳಿ ಎಲ್ಲ ವೇಟ್ ಮಾಡ್ತಾಯಿದ್ವಿ. ಇನ್ನು ಬಂದವ್ರಿಗೆ ವೆಲ್ಕಮ್ಗೆ ಅಂತೇಳಿ ರೆಡ್ ರೋಸ್ ಯಾವಾಗಲೂ ಕೂಡ ಸೊ ಬಂದವ್ರಿಗೆ ನಾವು ರೋಸ್ ಕೊಟ್ಟು ಹೂನ ಅವ್ರ ತಲೆ ಮೇಲೆ ಹಾಕಿ ಅವ್ರನ್ನ welcome ಮಾಡ್ತೀವಿ. ಸೊ ಅವ್ರಿಗೂ ಖುಷಿ ಆಗುತ್ತೆ. ಸೊ ಬಂದವ್ರಿಗೆ welcome ಮಾಡಿದ ಖುಷಿ ನಮಗೂ ಇರುತ್ತೆ. ಇನ್ನು ತರ್ಟಿ ಪ್ಲಸ್ ಅಷ್ಟು ಜನ ಅಂತೂ ಬಂದರು. ಎಲ್ಲರನ್ನೂ welcome ಮಾಡಿ ಅವ್ರನ್ನ ಒಂದು ಟ್ರೈನಿಂಗ್ ಕ್ಲಾಸಸ್ಗೆ ಕೂರಿಸಿದ್ವಿ. ಇನ್ನು ನೆಕ್ಸ್ಟು ಮಧ್ಯಾಹ್ನ ಆಲ್ರೆಡಿ ಎಲ್ಲ ಊಟಕ್ಕೆ ಅಂತೇಳಿ ಪ್ರಿಪೇರ್ ಆಗಿದ್ದಾರೆ. ಇನ್ನು ಊಟ ಅಂತೂ ಆಫೀಸಲ್ಲಿ ಎಲ್ರಿಗೂ ಬರುತ್ತೆ. ಮೆಸ್ಸಿಂದ ತರಿಸೋದ್ರಿಂದ ಎಲ್ಲರಿಗೂ ತುಂಬ ಊಟ ಇಷ್ಟ ಆಗುತ್ತೆ. ಸೊ ತರ್ಟಿ ತರ್ಟಿ ಏಯ್ಟ್ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಇನ್ನು ನನ್ನ ಒಂದು ಟ್ರೈನಿಂಗ್ ಕ್ಲಾಸಸ್ ಏನಿತ್ತು ಎಲ್ಲರಿಗೂ ಫಾಲೋಅಪ್ ಮಾಡಿ ಸೊ ಮಧ್ಯಾಹ್ನದವರೆಗೂ ಕ್ಲಾಸಸ್ ಎಲ್ಲ ಮುಗಿಸಿ ನಾನು ಕೂಡ ಅಲ್ಲೇ ಊಟ ಮಾಡಿಕೊಂಡು ಸೊ ಮನ್ನಾರ್ಸಲ್ಲಿ ಕೆಲವೊಂದು ಸಾಮಾನುಗಳನ್ನ ತೊಗೋಬೇಕಿತ್ತು. ಹಾಗಾಗಿ ಸೊ ಒಟ್ಟಿಗೆ ಲಿಸ್ಟ್ ಮಾಡ್ಕೊಂಡು ಇಲ್ಲೇ ತೊಗೊಳ್ಳೋಣ ಅಂತೇಳಿ ಇಲ್ಲಿಗೆ ಅಂತ ಬಂದೆ. ಇಲ್ಲಿ ಪ್ರತಿಯೊಂದು ನಮಗೆ ಬೇಕಾಗಿರುವಂತಹ ಎಲ್ಲ ರೀತಿಯ ಸಾಮಾನುಗಳು ಚೆನ್ನಾಗಿ ಸಿಗುತ್ತೆ. ಕಡಿಮೆ ರೇಟು ಕೂಡ ಹೌದು, ಕ್ವಾಲಿಟಿ ಕೂಡ ಚೆನ್ನಾಗಿ ಸಿಗುತ್ತೆ. ಮತ್ತು ಸೆಲೆಕ್ಷನ್ನು ನಾವು ಜಾಸ್ತಿ ಮಾಡ್ಕೋಬೋದು. ಒಂದಲ್ಲ ಬೇರೆ ಬೇರೆ ಥರ ರೀತಿಯ ಸೆಲೆಕ್ಷನ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಅದು ತುಂಬಾ ಇಷ್ಟ ಆಗುತ್ತೆ. ಸೊ ಬುಕ್ಸ್ಗಳಿರ್ಬೋದು, ಬೇರೆ ಬೇರೆ ಮನೆಗೆ ಬೇಕಾಗಿರುವಂತಹ ಪ್ಲಾಸ್ಟಿಕ್ ಐಟಮ್ಸ್ಗಳಿರ್ಬೋದು, ಇನ್ನು ಡ್ರೈ ಫ್ರೂಟ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಇನ್ನು ಎಲ್ಲ ರೀತಿಯ ಮನೆಗೆ ಬೇಕಾಗಿರುವಂತಹ ಸಾಮಾನುಗಳಂತೂ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಈಗ ನನಗೂ ಕೆಲವೊಂದು ಶಾಂಪೂ, ಸೋಪೆಲ್ಲ ತೊಗೋಬೇಕಿತ್ತು. ಸೊ ಹಾಗಾಗಿ ನಾನು ಇತ್ತೀಚೆಗೆ ಈ ಅಂಗಡೀಲಿ ತೊಗೋತಾ ಇದ್ದೀನಿ. ಮೊದಲೆಲ್ಲ ಇನ್ನೊಂದು ಪಕ್ಕದಲ್ಲಿ ಅಂಗಡೀಲಿ ತೊಗೋತಾ ಇದ್ದೆ, ಅಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಬಟ್ ಇವಾಗ ಕೆಲವೊಂದು ಅಂದರೆ ಟೂ ಆರ್ ತ್ರೀ ಮಂತ್ಸಿಂದ ನಾನು ಇಲ್ಲೇ ತೊಗೋತಾ ಇರೋದು. ಇಲ್ಲೂ ಕೂಡ ಪ್ರತಿಯೊಂದು ಐಟಮ್ಸು ನಮಗೆ ಬೇಕಾಗಿರುವಂತಹ ಸೋಪು ಇರ್ಬೋದು, ಶಾಂಪು ಇರ್ಬೋದು, ಕೆಲವೊಂದು ಕ್ರೀಮ್ಗಳಿರ್ಬೋದು, ಪ್ರತಿಯೊಂದು ಕೂಡ ಈ ಇದರಲ್ಲಿ ಸಿಗುತ್ತೆ. ನಾವೇನು ಯೂಶ್ವಲಿ ಅಂಗಡೀಲಿ ಆಗಲಿ ಮಾಲಲ್ಲಿ ಹಾಕಿ ತೊಗೋತೀವಿ. ಮಾಲಲ್ಲಿ ತೊಗೊಳೋದಕ್ಕಿಂತ ಸ್ವಲ್ಪ ಕಡಿಮೆ ರೇಟಲ್ಲಿರುತ್ತೆ. ಹೇಗಿದ್ದರೂ ನಾನು ಆನ್ the way ಈ ಕಡೆಯಿಂದನೇ ಓಡಾಡೋದ್ರಿಂದ ಸೊ ಆಲ್ಮೋಸ್ಟ್ ನನಗೆ ಏನೆಲ್ಲ ಬೇಕು ಈಗ ನಾನು ಸಿಟಿಲೇ ತರ್ತಾ ಇರೋದು. ಸೊ ಮೊದಲಾದರೆ ಏನು ಮಾಡ್ತಾಯಿದ್ವಿ, ಮಂತ್ಲಿ ಒನ್ಸು ಇಲ್ಲ two months once so Reliance Fresh ಇರ್ಬೋದು, ನಮ್ಮ ಮನೆ ಹತ್ರ ಇರುವಂತಹ ಲಾಯಲ್ ವರ್ಲ್ಡ್ ಇರ್ಬೋದು, ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ಸೊ ಎಲ್ಲ ಐಟಮ್ಸು ಒಂದೇ ಸಲ ತಂದು ಇಟ್ಕೊಬಿಡ್ತಾಯಿದ್ವಿ. ಅಲ್ಲೇನೋ ಯಾವ ರೀತಿ ಏನು ಡಿಸ್ಕೌಂಟ್ ಏನಿರಲ್ಲ, ಬಟ್ ಒಂದೇ ಜಾಗದಲ್ಲಿ ಎಲ್ಲ ರೀತಿಯ ಐಟಮ್ಸ್ಗಳು ಚೆನ್ನಾಗಿ ಸಿಗುತ್ತೆ ಅನ್ನೋದು ಒಂದು ಇದು. ಸೊ ಪದೇ ಪದೇ ತರೋದಕ್ಕಿಂತ ಒಂದೇ ಸಲ ತಂದು ಜೋಡಿಸ್ಕೊಬಿಟ್ರೆ ತಲೆನೋವಿರಲ್ಲ ತಿಂಗಳು ಪೂರ್ತಿ ಅಂತೇಳಿ. ಸೊ ಇವಾಗ ಏನಂದರೆ ಲಾಸ್ಟು ನನಗೆ ಟೂ ಮಂತ್ಸ್ ತ್ರೀ ಮಂತ್ಸಿಂದ ಇಲ್ಲೇ ನಾನು ತೊಗೊಳೋದ್ರಿಂದ ಏನಾಗುತ್ತೆ, ಸೊ ಕಡಿಮೆ ಪ್ರೈಸ್ ಇರುತ್ತೆ, ಸೇಮ್ ಕ್ವಾಲಿಟಿ ಐಟಮ್ಸ್ಗಳು ನಮಗೆ ಚೆನ್ನಾಗಿ ಸಿಗುತ್ತೆ. ಅದು ಅಲ್ಲದೆ ನಾನು ಸಿಟಿಗೆ ಯಾವಾಗಲೂ ಬರೋದ್ರಿಂದ ಸೊ ಕಂಫರ್ಟಬಲ್ ಆಗಿರುತ್ತೆ. ಹೂವು, ಹಣ್ಣು, ತರಕಾರಿ ಜೊತೆಗೆ ಇದು ಎಲ್ಲ ಕೂಡ ಚೆನ್ನಾಗಿ ಸಿಗುತ್ತೆ. ಮೊದಲಾದರೆ ಬರೀ ಹೂವು ಹಣ್ಣಿಗೆ ಅಂತಲೇ ಹೋಗ್ತಾಯಿದ್ದು. ನಾನು ಇಲ್ಲೇ ವರ್ಕ್ ಮಾಡಿ ಏಯ್ಟ್ ಇಯರ್ಸ್ ಆಯಿತು. ಬಟ್ ಈ ಯಾವ ಸಾಮಾನುಗಳು ನಾನು ಅವಾಗಿಂದ ತೊಗೋತಾ ಇರಲಿಲ್ಲ, ಯಾವಾಗಲೂ ಮಾಲಿಗೆ ಹೋಗಿ ತೊಗೋತಾ ಇದ್ದು. ಮೋರ್ಗೆ ಹೋದಾಗ ತೊಗೋತಾ ಇದ್ದಿದ್ವಿ. ಇನ್ಫ್ಯಾಕ್ಟ್ ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ, ಜಾಸ್ತಿ ನಾನು ಮೋರಲ್ಲಿ ಹೋಗಿ ತೊಗೋತಾ ಇದ್ದೆ ಪ್ಯಾಕೆಟ್ ವೈಸು, ಚೆನ್ನಾಗಿ ಸಿಗ್ತಾಯಿತ್ತು ಕ್ವಾಲಿಟಿ ವೈಸ್ ಅಂತೇಳಿ. ಬಟ್ ಯಾವಾಗ ಇಲ್ಲೊಂದು ಸಲ ಎಲ್ಲ ನೋಡಿದ್ವಿ, ಸೊ ಟ್ರೈ ಮಾಡಿದ್ವಿ, ಸೊ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ನೀಟಾಗಂತೂ ಚೆನ್ನಾಗಿರುತ್ತೆ. ಸೊ ಖುಷಿ ಆಯಿತು. ಅಲ್ಲಿಗಿಂತ ಇಲ್ಲಿಗೆ ಒಂದು ಟ್ವೆಂಟಿ ಫಾರ್ಟಿ ರುಪೀಸು ಒಂದೊಂದು ಪ್ಯಾಕೆಟಲ್ಲಿ ಕಡಿಮೆ ಕೂಡ ಬರುತ್ತೆ. ಸೊ ಹಾಗಾಗಿ ಯಾಕೆ ತೊಗೋಬಾರ್ದು ಅಂತೇಳಿ ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡೋದು. ಪ್ರತಿಯೊಂದು ಐಟಮ್ಸ್ ಜೊತೆಗೆ ಗಿಫ್ಟ್ ಐಟಮ್ಸ್ ಕೂಡ ಅಷ್ಟೇ. ನಾವು ಜಾಸ್ತಿ ಗಿಫ್ಟ್ ಐಟಮ್ಸ್ ಅಂದರೆ ಸೊ ಲಾಯಲ್ ವರ್ಲ್ಡ್ಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು. ಅಲ್ಲಿ ಪ್ರತಿಯೊಂದು ವೆರೈಟೀಸ್ ಗಿಫ್ಟ್ ಐಟಮ್ಸ್ಗಳೆಲ್ಲ ಚೆನ್ನಾಗಿ ಸಿಗೋದು. ಮಕ್ಳಿಗಿರ್ಬೋದು, ದೊಡ್ಡೋರ್ಗಿರ್ಬೋದು, ಸೊ ಎಲ್ಲರಿಗೂ ಅಲ್ಲಿ ಚೆನ್ನಾಗಿ ಸಿಗ್ತಾಯಿತ್ತು ಅಂತೇಳಿ. ಬಟ್ ಯಾವಾಗ ಒಂದು ಎರಡು ಮೂರು ಸಲ ಇಲ್ಲಿ ವಿಸಿಟ್ ಮಾಡಿದೆ, ಸೊ ನನಗೆ ಇಲ್ಲೇ ಕಂಫರ್ಟಬಲ್ ಅಂತ ಅನ್ನಿಸ್ತು. ಇಲ್ಲಿ ಇನ್ನೂ ಆಪ್ಷನಲ್ ಜಾಸ್ತಿ ಸಿಗುತ್ತೆ, ತುಂಬ ಅಂಗಡಿಗಳಿರೋದ್ರಿಂದ ತುಂಬಾ ನನಗಂತೂ ಯೂಸ್ಫುಲ್ ಇದೆ. ಈಗಂತೂ ನೋಡಿ ತುಂಬ ವೆರೈಟೀಸ್ ಬಾಗಿಲು ತೋರಣಗಳಿರ್ಬೋದು, ಡೆಕೋರೇಟ್ ಐಟಮ್ಸ್ಗಳಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಮೊದಲೆಲ್ಲ ಡೆಕೋರೇಟ್ ಐಟಮ್ಸ್ಗಳು ಲಾಯಲ್ ವರ್ಲ್ಡಲ್ಲಿ ನೋಡ್ತಾ ಇದ್ವಿ, ಸಿಗಲಿಲ್ಲ ಅಂದರೆ ಆನ್ಲೈನಲ್ಲಿ ಬುಕ್ ಮಾಡ್ತಿದ್ವಿ. ಬಟ್ ಇಲ್ಲೇ ನಾವು ಬರ್ಡೇ ಫಂಕ್ಷನ್ಸ್ಗಳಿಗೆ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡೋದಕ್ಕೆ ಆರಾಮಾಗಿ ಇಲ್ಲಿ ತೊಗೋಬೋದು. ಇಲ್ಲಿ ಸಿಗಲಿಲ್ಲ ಅಂದ್ರೂ ಈ ಒಂದು ಮನ್ನಾರ್ಸ್ ಮಾರ್ಕೆಟ್ ಏನಿದೆ ಈ ರೋಡಲ್ಲಿ ಸಿಗಲಿಲ್ಲ ಅಂದ್ರೂ ಮೇನ್ ರೋಡಲ್ಲಿ ತುಂಬಾ ಇದ್ರದ್ದು ಅಂಗಡಿಗಳಿದೆ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಇದಂತೂ ತುಂಬಾ ಮುಖ್ಯವಾದ ಅಂಗಡಿ. ಇಲ್ಲಿ ಎಲ್ಲ ರೀತಿಯ ಪೌಡರ್ಗಳು ಸಿಗುತ್ತೆ. ನಾವೇನು ಏರ್ ಪ್ಯಾಕ್ ಮಾಡ್ಕೋತೀವಿ, ಸೊ ಏರ್ ಪ್ಯಾಕಿಗೆ ಬೇಕಾಗಿರುವಂತಹ ಕೆಲವೊಂದು ಪೌಡರ್ಸ್ಗಳು ಇಲ್ಲಿ ಸಿಗುತ್ತೆ. ನನಗಂತೂ ಅದು ಕೂಡ ತುಂಬಾ ಇಷ್ಟ. ಸೊ ಚೆನ್ನಾಗಿರುತ್ತೆ, ಕ್ವಾಲಿಟಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಇಲ್ಲಿ ಆಪ್ಷನ್ಗಳು ಜಾಸ್ತಿ ಇರುತ್ತೆ. ಒಂದು ಅಂಗಡೀಲಿ ಸಿಗಲಿಲ್ಲ ಅಂದರೆ ಇನ್ನೊಂದು ಅಂಗಡೀಲಿ ಅವರೇ ಹೇಳ್ತಾರೆ ಈ ಕಡೆ ಸಿಗುತ್ತೆ, ಸೊ ಇಷ್ಟು ಐಟಮ್ಸಲ್ಲಿ ನಿಮಗೆ ಇಲ್ಲಿ ತೊಗೋಬೋದು. ಸೊ ಯಾವ್ಯಾವ ಐಟಮ್ಸು ನಮಗೆ ಬೇಕಾಗಿರುತ್ತೆ, ಸೊ ಅದನ್ನೆಲ್ಲ ಪ್ರಾಪರ್ ಗೈಡ್ ಕೂಡ ಅವರೇ ಮಾಡಿಕೊಡ್ತಾರೆ. ಅದು ಇನ್ನೂ ತುಂಬ ಖುಷಿಯಾಗುತ್ತೆ. ಸೊ ನಮ್ಗೆ ಜಾಸ್ತಿ ಹುಡ್ಕೋದು ಕೂಡ ಏನಿರೋದಿಲ್ಲ. ಅವರ ಒಂದು ಅವ್ರದ್ದೇ ಒಂದು ಎರಡು ಮೂರು ಅಂಗಡಿಗಳು ಕೂಡ ಇರುತ್ತೆ. ಸೊ ಅಲ್ಲಿ ನಾವು ಬೇಕಾಗಿದ್ದ ಐಟಮ್ಸ್ಗಳನ್ನೆಲ್ಲ ತೊಗೋಬೋದು. ಸೊ ಮೊದಲೆಲ್ಲ ಈಗ ಕೋವಿಡ್ ಟೈಮ್ಗಿಂತ ಇವಾಗಂತೂ ತುಂಬ ಡ್ರೈ ಫ್ರೂಟ್ಸ್ಗಳು ಜಾಸ್ತಿ ಲೈಕ್ ಮಾಡ್ತಾರೆ. ಈಗಂತೂ ತುಂಬಾ ವೆರೈಟೀಸ್ ಡ್ರೈ ಫ್ರೂಟ್ಸುಗಳು ಎಲ್ಲನೂ ತರಿಸಿದ್ದಾರೆ. ಸೊ ಎಲ್ಲ ಒಂದೇ ಕಡೆ ಸಿಗುತ್ತೆ. ಸೊ ಬೇರೆ ಬೇರೆ ಕಡೆ ಹೋಗಂಗಿರಲ್ಲ. ಸೊ ಅದು ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ಪ್ಯಾಕೆಟಲ್ಲಿ ಫ್ರೆಶ್ಶಾಗಿ ಕೂಡ ಅವರೇ ಮಾಡಿಕೊಡ್ತಾರೆ. ಸೊ ಗಿಫ್ಟ್ ಕೊಡೋದಕ್ಕೆ ಪ್ಯಾಕೆಟ್ಗಳೆಲ್ಲ ಅವರೇ ಮಾಡಿಕೊಡ್ತಾರೆ. ಸೊ ಇನ್ನು ಹಬ್ಬ ಸಂಕ್ರಾಂತಿ ಹಬ್ಬದಲ್ಲಂತೂ ಎಲ್ಲೂ ಹುಡ್ಕಂಗೆ ಇರಲಿಲ್ಲ. ಒಂದೇ ಕಡೆ ನಮ್ಗೆ ಏನೇನೆಲ್ಲ ಐಟಮ್ಸ್ ಬೇಕಿತ್ತು ಪ್ರತಿಯೊಂದು ಕೂಡ ಅಲ್ಲೇ ಸಿಕ್ತು. ಸೊ ಅದು ತುಂಬ ಖುಷಿ ಆಗುತ್ತೆ. ಸೊ ಇಲ್ಲ ಅಂದರೆ ಒಂದೊಂದಕ್ಕೆ ಒಂದೊಂದು ಕಡೆ ಹೋಗಬೇಕು. ಸೊ ಅದು ತುಂಬ ಬೇಜಾರು. ಸೊ ಲಗೇಜ್ ಇಟ್ಕೊಂಡು ಜಾಸ್ತಿ ಓಡಾಡೋದು ಅಂದರೆ ಮಾರ್ಕೆಟಲ್ಲೊಂದು ತಲೆನೋವು, ಜೊತೆಗೆ ಈ ವೆಹಿಕಲ್ಸ್ ಕೂಡ ಹೋಗ್ತಾ ಇರುತ್ತೆ ಅದೇ ರೋಡಲ್ಲಿ. ಸೊ ಅದು ತಲೆನೋವು. ಇನ್ನು ಇಲ್ಲಂತೂ ಜ್ಯುವೆಲರ್ಸ್ ಅಂಗಡಿಗಳು ಕೂಡ ತುಂಬ ಇದೆ, ಅದು ಚೆನ್ನಾಗಿದೆ. ಅದಕ್ಕಿಂತ ನಮಗೆ ಇವಾಗ ಆರ್ಟಿಫಿಷಿಯಲ್ ಸೆಟ್ಗಳು ಜಾಸ್ತಿ ಎಲ್ಲರೂ ಲೈಕ್ ಮಾಡ್ತಾ ಇರೋದು. ಚಿನ್ನದಾದರೆ ಒಂದನ್ನೇ ಎಲ್ಲ ಕಡೆ ಹಾಕ್ಕೊಂಡು ಹೋಗಬೇಕು. ಬಟ್ ಆರ್ಟಿಫಿಷಿಯಲ್ ಸೆಟ್ ತೊಗೊಂಡ್ರೆ ಸೊ ಒಂದು ಎರಡು ಮೂರು ಕಡೆ ನಾವು ಯೂಸ್ ಮಾಡ್ಬೋದು ಅನ್ನೋದು ಪ್ರತಿಯೊಬ್ಬರು ಕೂಡ ಈಗ ಅದನ್ನು ತುಂಬ ಇಷ್ಟಪಡ್ತಾರೆ. ಏಕೆಂದರೆ ಈಗಿನ ಒಂದು ಗೋಲ್ಡ್ ರೇಟ್ಗೆ ಈ ಥರನೇ ಬೆಸ್ಟು ಅಂತೇಳಿ ನಾನು ಕೂಡ ಎರಡು ಸೆಟ್ ಇಲ್ಲೇ ತೊಗೊಂಡಿದ್ದು, ಸಖತ್ತಾಗಿತ್ತು. ನನಗಂತೂ ಚೆನ್ನಾಗಿ ಸಿಕ್ತು, ನೋಡಿದ ತಕ್ಷಣ ಇಷ್ಟ ಆಯಿತು. ಇನ್ನು ಅಲ್ಲಿಂದ ಮುಂದೆ ಬಂದೆ ಇಲ್ಲಿ ಇದೊಂದು ಚಾಟ್ ಸೆಂಟರು, ಪಾನಿಪುರಿ, ಕಚೋರಿ, ಜಾಮೂನು ಸೊ ಸಖತ್ತಾಗಿರುತ್ತೆ. ಸೊ ನನ್ನ ಮಗಳು ಇಲ್ಲಿ ಬಿಸಿ ಬಿಸಿ ಜಾಮೂನು ಸಿಗುತ್ತೆ. ಸೊ ನನ್ನ ಮಗಳಿಗಂತೂ ತುಂಬಾ ಇಷ್ಟ. ನನಗೂ ಕೂಡ ಇಲ್ಲಿ ಮಾಡುವಂತಹ ಕಚೋರಿ ಇರ್ಬೋದು, ಸಮೋಸ ಮಸಾಲೆ ಇರ್ಬೋದು, ಮಸಾಲೆ ಪುರಿ, ಪಾನಿಪುರಿ ಸಖತ್ತಾಗಿರುತ್ತೆ. ತುಂಬ ಫ್ರೆಶ್ಶಾಗಿ ಮಾಡ್ತಾರೆ. ಇದು ಓಪನ್ ಆಗೋದೇ ಸಂಜೆ ನಾಲ್ಕು ಗಂಟೆ ಮೇಲೆ. ಸೊ ಎಲ್ಲ ಫ್ರೆಶ್ಶಾಗಿ ಮನೆಯಿಂದನೇ ತಂದು ಮಾಡುವುದರಿಂದ ತುಂಬ ರಶ್ ಇರುತ್ತೆ. ಆರು ಗಂಟೆ ಏಳು ಗಂಟೆ ಮೇಲಂತೂ ಇಲ್ಲಿ ನಿಂತುಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಸೊ ನನ್ನ ಮಗಳಿಗೆ ಬಿಸಿ ಬಿಸಿ ಜಾಮೂನ್ ಕೇಳಿದ್ಲು ಅಂತೇಳಿ ಜಾಮೂನ್ ಪ್ಯಾಕೆಟ್ ಮಾಡಿಸ್ಕೊಳ್ಳೋಣ ಅಂತೇಳಿ ತೊಗೊಂಡೆ. ಇನ್ನು ಪಕ್ಕದಲ್ಲೇ ಕೊಬ್ಬರಿ ಬಿಸ್ಕೆಟ್ಗಳು, ಬೆಣ್ಣೆ ಬಿಸ್ಕೆಟ್ಗಳದ್ದು ಪ್ಯಾಕೆಟ್ ಸಿಗುತ್ತೆ. ಸೊ ಅದು ಫ್ರೆಶ್ಶಾಗಿ ಚೆನ್ನಾಗಿ ಸಿಗುತ್ತೆ. ಈಗಂತೂ ಮನೇಲಂತೂ ಏನೂ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಸೊ ಇಲ್ಲೇ ಏನೇನು ಬೇಕು ಎಲ್ಲ ಒಟ್ಟಿಗೆ ತೊಗೊಂಡೋಗೋದು. ಹೇಗಿದ್ದರೂ ನಾನು ಸಿಟಿಯಿಂದನೇ ಮನೆಗೆ ಹೋಗೋದ್ರಿಂದ ಸೊ ಈ ರೂಟಲ್ಲಿ ಏನೆಲ್ಲ ನನಗೆ ಸಿಗುತ್ತೆ, ಸೊ ನನಗೆ ಮನೆಗೆ ಬೇಕಾಗಿರುವಂಥ ಐಟಮ್ಸಿಂದ ಇರ್ಬೋದು, ನನ್ನ ಮಗಳಿಗೆ ಬೇಕಾಗಿರುವಂತಹ ಬುಕ್ಸು, ಸ್ನ್ಯಾಕ್ಸಿಂದ, ಬಟ್ಟೆಯಿಂದ ಪ್ರತಿಯೊಂದು ಕೂಡ ನಮಗೆ ಸೊ ಸಿಟೀಲಿ ಆರಾಮಾಗಿ ಸಿಗುತ್ತೆ. ಸೊ ಹಾಗಾಗಿ ಆರಾಮಾಗಿ ಇಲ್ಲೇ ತೊಗೊಂಡೋಗ್ಬೋದು. ಜೊತೆಗೆ ನನಗಂತೂ ತುಂಬ ಇಲ್ಲಿ ಜಾಸ್ತಿ ಓಡಾಡಿರೋದ್ರಿಂದ ಸೊ ಎಲ್ಲೆಲ್ಲಿ ಯಾವ್ಯಾವ ಥರ ಐಟಮ್ಸ್ಗಳು ಸಿಗುತ್ತೆ ಅನ್ನೋದು ಕೂಡ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಡೈರೆಕ್ಟಾಗಿ ಅಲ್ಲೇ ಹೋಗಿ ನನಗೇನು ಬೇಕು ತೊಗೊಂಡು ಆರಾಮಾಗಿ ಹೋಗ್ತೀನಿ. ಸೊ ಏನೋ ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ನನಗೆ ಸಿಟಿ ಕೆಲಸ ಮುಗಿದೋಗುತ್ತೆ. ಈ ಹೂವು, ಹಣ್ಣು, ತರಕಾರಿಗಳಿಗೆ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ಅಲ್ಲಿ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಸೊ ಒಂದು ಎರಡು ಮೂರು ಕಡೆ ನೋಡಿ ತೊಗೋಬೇಕಾಗತ್ತೆ. ಬಟ್ ಇಂಥ ಐಟಮ್ಸ್ ಎಲ್ಲ ಏನು ಜಾಸ್ತಿ ನಾನು ಹುಡ್ಕಕ್ಕೆ ಹೋಗಲ್ಲ. ನನಗೇನೇನು ಬೇಕು ಡೈರೆಕ್ಟಾಗಿ ಅದೇ ಅಂಗಡಿಗಳಿಗೆ ಹೋಗಿ ತೊಗೋತೀನಿ. ಇಲ್ಲಿ ಚಾಟ್ ಸೆಟ್ಟರ್ ಅಂದರೆ ಜಾಸ್ತಿ ಕೂಡ ಇಲ್ಲ, ಒಂದು ಎರಡು ಮೂರು ಕೂಡ ಇರೋದು. ಅದರಲ್ಲೂ ಇದು ತುಂಬಾ ಹಳೇದು, ಹಾಗಾಗಿ ಇಲ್ಲಿ ತುಂಬ ಜನ ಬರ್ತಾರೆ. ಇನ್ನು ಅದನ್ನು ಬಿಟ್ಟು ಇನ್ನು ಮೆಡಿಕಲ್ಗೆ ಸಂಬಂಧಪಟ್ಟಾಗ ಕೂಡ ಅಷ್ಟೇ, ಕೆಲವೊಂದು ಟ್ಯಾಬ್ಲೆಟ್ಸ್ಗಳು ನಮ್ಮ ಮನೆ ಅಕ್ಕಪಕ್ಕ ಇರುವಂತಹ ಮೆಡಿಕಲ್ ಸ್ಟೋರಲ್ಲಿ ಸಿಗಲ್ಲ. ಬಟ್ ಇಲ್ಲಿ ಎಲ್ಲ ಥರದ್ದು ಮೆಡಿಕಲ್ ನಮ್ಗೆ ಬೇಕಾಗಿರೋ ಟ್ಯಾಬ್ಲೆಟ್ಸ್ ಇರ್ಬೋದು, ಸಿರಪ್ಗಳು ಕೂಡ ಚೆನ್ನಾಗಿ ಸಿಗುತ್ತೆ. ಸೊ ಇಲ್ಲೂ ಕೂಡ ಜಾಸ್ತಿ ಹುಡ್ಕಂಗಿರಲ್ಲ. ಅಲ್ಲಿ ಯಾವುದು ಸಿ ಟ್ಯಾಬ್ಲೆಟ್ಸ್ಗಳು ಸಿಗಲ್ಲ, ಇಲ್ಲಂತೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ಸಿಗಲಿಲ್ಲ ಅಂದರೆ ಇನ್ನೆಲ್ಲೂ ಸಿಗೋದಿಲ್ಲ. ಇನ್ನು ನನಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಬಜ್ಜಿಗೆ ಅಂತೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಆಲೂಗೆಡ್ಡೆ ಬಜ್ಜಿ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ಒಂದೆರಡು ಒಬ್ಬೆ ಹಾಕಿದರು. ಆಲೂಗೆಡ್ಡೆ ಬಜ್ಜಿ, ಬಳಕೆ ಬಜ್ಜಿ, ಹೀರೆಕಾಯಿ ಬಜ್ಜಿ. ಸೊ ಬಜ್ಜಿನೇ ತಿನ್ನೋಕ್ಕಂತೂ ತುಂಬಾ ಇಷ್ಟ. ಮನೇಲಿ ಮಾಡಿದ್ದಂತೂ ಇನ್ನೂ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಅಂತೇಳಿ. ಇನ್ನು ಎಲ್ಲರಿಗೂ ಒಂದೆರಡು ಮೂರು ಒಬ್ಬೆ ಹಾಕಿ ಬೇಯಿಸ್ಕೊಟ್ಟೆ. ಸೊ ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ನನ್ನ ಮಗಳಿಗೆ ಇವೆಲ್ಲದಕ್ಕಿಂತ ಈರುಳ್ಳಿ ಅಂದರೆ ಬಹಳ ಇಷ್ಟ. ಈರುಳ್ಳಿ ಬಜ್ಜಿ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ನನಗೆ ಜಾಸ್ತಿ ಹೀರೆಕಾಯಿ ಬಜ್ಜಿ ತುಂಬಾ ಇಷ್ಟ. ಸೊ ಇವರು ಇವತ್ತೆಲ್ಲರಿಗೂ ಸೇರಿದಂಗೆ ಆಲೂಗೆಡ್ಡೆ ಬಜ್ಜಿನ ರೆಡಿ ಮಾಡಿದರು. ಸೊ ಆಲೂಗೆಡ್ಡೆನ ನೀಟಾಗಿ ಸಣ್ಣಕ್ಕೆ ಒಡೆದಿಟ್ಟಿರೋದ್ರಿಂದ ಬಜ್ಜಿ ಚೆನ್ನಾಗಿ ಬಂತು. ಬಟ್ಟು ಉಪ್ಪು ಖಾರ ಕಡಿಮೆ ಇತ್ತು. ಸೊ ಅಷ್ಟೇನು ಇಷ್ಟ ಆಗಲಿಲ್ಲ. ಇವ್ರು ಯಾವಾಗಲೂ ಹಿಂಗೇ ಸ್ವಲ್ಪ ಉಪ್ಪು ಖಾರ ಕಡಿಮೆ ಹಾಕ್ತಾರೆ. ಸೊ ನಮಗೆ ಬಜ್ಜಿಗೆ ಅಂದರೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇರಬೇಕು. ಉಪ್ಪು ಖಾರ ಜಾಸ್ತಿ ಇದ್ದಷ್ಟು ಅದು ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಂಥೇಳಿ. ಇನ್ನು ನನ್ನ ಮಗಳೂ ಇಟ್ಕೊಂಡ್ಲು, ನನಗೆ ಈರುಳ್ಳಿ ಬಜ್ಜಿ ಹಾಕ್ಕೊಡಿ ಅಂತೇಳಿ. ಆಲ್ರೆಡಿ ಎಲ್ಲ ಆಲೂಗೆಡ್ಡೆ ಹೆಚ್ಚಿ ರೆಡಿ ಮಾಡಿ ಇಟ್ಟಿದ್ರು. ಸೊ ಹಾಗಾಗಿ ಆಲೂಗೆಡ್ಡೆನೇ ಇರಲಿ ಅಂತೇಳಿ ಸೊ ಎಲ್ಲರಿಗೂ ಆಲೂಗೆಡ್ಡೆನೇ ಹಾಕ್ಕೊಟ್ಟಿದ್ದು. ಸೊ ಒಂದಲ್ಲ ಎರಡಲ್ಲ, ಸುಮಾರು ಒಂದು ನಾಲ್ಕು ಆಲೂಗೆಡ್ಡೆನ ಕಟ್ ಮಾಡಿದ್ದು. ಅದು ನೋಡೋದಕ್ಕೆ ಆಲೂಗೆಡ್ಡೆ ಚಿಕ್ಕದಾಗಿರುತ್ತೆ, ಬಟ್ ಅದು ಸ್ಲೈಸಲ್ಲಿ ನಾವು ಸ್ಲೈಸ್ನ ನೀಟಾಗಿ ತೆಗೆದ್ರೆ ಎಷ್ಟಾಗುತ್ತೆ ಅಂದರೆ ಒಬ್ಬ ತುಂಬಾ ಆಗುತ್ತೆ. ಸೊ ನೀಟಾಗಿ ಸ್ಲೈಸ್ ಕಟರ್ ಏನು ಬರುತ್ತೆ, ಸೊ ಅದರಲ್ಲಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಿದ್ದು. ಇನ್ನು ಅದ್ರ ಜೊತೆಗೆ ನನ್ನ ಮಗಳು ಫ್ರೆಂಡ್ಸ್ ಬಂದಿದ್ದರು ಅಂತೇಳಿ ಸೊ ಮುಂಬೈ ಚಾಟ್ಸ್ ಬೇಕು ಅಂತ ಕೇಳಿದ್ಲು. ಸೊ ಮುಂಬೈ ಚಾಟ್ಸಲ್ಲಿ ದಾಬೇಲಿ ತುಂಬ ನಂಗೆ ಇಷ್ಟ ಆಗಿದ್ದು ಸ್ನ್ಯಾಕ್ಸ್ ಇದು. ಡಿಫ್ರೆಂಟ್ ಟೇಸ್ಟು. ಫಸ್ಟ್ ಟೈಮ್ ನಾನು ಇಲ್ಲಿ ಮುಂಬೈ ಚಾಟ್ಸ್ ಬಂದಮೇಲೆ ನಾನು ಇದನ್ನು ಟ್ರೈ ಮಾಡಿದ್ದು. ಇದಕ್ಕಿಂತ ಮುಂಚೆ ನಾನು ಬೇರೆ ಕಡೆ ಎಲ್ಲೂ ಇದನ್ನು ಟ್ರೈ ಮಾಡಿರಲಿಲ್ಲ. ಸೊ ಇಲ್ಲೇ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು.
ನನ್ನ ಮಗಳು ಒಂದು ಕೆಲವೊಂದು ಜೆರಾಕ್ಸ್ ಬೇಕು ಅಂತ ಕೇಳೋದು ಅಂತೇಳಿ ಹೋಗೋಣ ಅಂತೇಳಿ ಹೋಗಿದ್ವಿ. ಅಲ್ಲಿಂದ ಒಂದು ರೌಂಡ್ ಹೋಗ್ಬಿಟ್ಟು ಬರಬೇಕಾದ್ರೆ ಇಲ್ಲಿ ನೋಡಿ, ನಮ್ಮ ಮನೆ ರೋಡಲ್ಲಿ ಎಲ್ಲರೂ ಸೂರ್ಯಂದು ಜಾಸ್ತಿ ರಂಗೋಲಿನ ಬಿಟ್ಟಿರೋದು. ಸೊ ನಾವು ನಾನೇ ಡಿಫ್ರೆಂಟಾಗಿರಲಿ ಅಂತೇಳಿ ರಥದ ರಂಗೋಲಿನ ಬಿಟ್ಟಿರೋದು. ಇನ್ನು ನನ್ನ ಮಗಳು ಮನೆಗೆ ಬಂದಮೇಲೆ ಸೊ ಈರುಳ್ಳಿದು ಬಜ್ಜಿ ಬೇಕು ಅಂತ ಕೇಳಿದ್ಲು. ಸರಿ, ಇನ್ನೇನು ಮಾಡಿಕೊಡೋಣ ಅಂತೇಳಿ ನಾನು ಈರುಳ್ಳಿ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ. ನಾನು ಯಾವುದೇ ರೀತಿಯ ಸ್ಲೈಸ್ನ ಸ್ಲೈಡರ್ನ ಯೂಸ್ ಮಾಡಿ ಸ್ಲೈಸ್ ಮಾಡಿಕೊಳ್ಳಿಲ್ಲ, ಚಾಕುಲಿನೇ ನೀಟಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡೆ. ಇನ್ನು ಕಡಲೆ ಹಿಟ್ಟು ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಕೈಯಲ್ಲಿ ಕಲಸೋದಕ್ಕಿಂತ ಈ ಥರ ಸ್ಪೋರ್ಕಲ್ಲಿ ನೀಟಾಗಿ ಕಲಸಿದ್ರೆ ಅದು ಯಾವುದು ಗಂಟಿಲ್ದಿರಂಗೆ ನೀಟಾಗಿ ಆಗುತ್ತೆ. ಇನ್ನು ಈರುಳ್ಳಿನ ಸೊ ಇದು ಸಪ್ರೇಟಾಗಿ ಬಿಡಿ ಬಿಡಿ ಮಾಡಿ ಹಾಕಿದ್ರು ಇಷ್ಟಪಟ್ಟು ತಿಂತಾಳೆ. ಈ ಥರ ನೀಟಾಗಿ ಸ್ಲೈಸ್ ಮಾಡಿ ಹಾಕೋರು ತಿಂತಾಳೆ. ಒಟ್ಟಿನಲ್ಲಿ ಆಲೂಗೆಡ್ಡೆಗಿಂತ ಈರುಳ್ಳಿ ಬಜ್ಜಿ, ಈರುಳ್ಳಿ ಪಕೋಡ ಅಂದರೆ ತುಂಬಾ ಇಷ್ಟ. ಸೊ ನಮಗೂ ಕೂಡ ತುಂಬ ಇಷ್ಟ, ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಊಟಕ್ಕಂತೂ ನಂಚ್ಕೊಳ್ಳೋಕ್ಕೆ ಸಖತ್ತಾಗಿರುತ್ತೆ. ಇನ್ನು ಸಾರು ಕೂಡ ಬೇಳೆ ಸಾರು, ನುಗ್ಗೆಕಾಯಿ ಬೇಳೆ ಸಾರು. ಸೊ ಅದ್ರ ಜೊತೆಗೆ ಅಂತೂ ಒಳ್ಳೆ ಕಾಂಬಿನೇಷನ್ನು. ಸೊ ಬಿಸಿ ಬಿಸಿ ಬಜ್ಜಿ ತಿಂತಾಯಿದ್ರೆ ತಿನ್ನೋಣ ಅನಿಸುತ್ತೆ, ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ, ಏಕೆಂದರೆ ಸ್ವಲ್ಪ ನಾನು ಸೋಡಾ ಹಾಕಿರ್ತೀನಿ ಇದ್ರ ಜೊತೆಗೆ. ಸೊ ಸೋಡಾ ಹಾಕಿರೋದ್ರಿಂದ ಜಾಸ್ತಿ ತಿನ್ನೋಕ್ಕೋಯ್ತು ಅಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಒಂದು ನಾಲ್ಕೈದು ಆರಾಮಾಗಿ ತಿನ್ಬೋದು. ಊಟದ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ನು, ಒಳ್ಳೆ ಬಿಸಿ ಬಿಸಿ ಬಜ್ಜಿ.